ನೀರಿನಲ್ಲಿ ಬಾತು ಲಲಿತಾ. ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಾಗತ ಸುಸ್ವಾಗತ. ಹಲೋ ಗೈಸ್, ಇವತ್ತು ನಮ್ಮ college ಶುರು. ಹಾಗೆ ನಾವು ಇವತ್ತು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೇವೆ.
ಜಾಲಿ ಜಾಲಿ
ದೇವಸ್ಥಾನಕ್ಕೆ ಇನ್ನು ಮುಂದೆ ಓದಿ ಉದ್ಧಾರ ಆಗಬೇಕು ಅಂತ, ಹಾಗೆ ನಾವು ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದ ಇವತ್ತು ಫುಲ್ ಒಳಗೆ ಉಂಟು ನಮ್ಮದು.
ಜಾಲಿ. ಈ ವರ್ಷ ಇಡೀ ನಮ್ಗೆ ಫುಲ್ ದೇವ್ರು ಒಳ್ಳೇದು ಮಾಡಲಿ ಅಂತ ದೇವಸ್ಥಾನಕ್ಕೆ ಹೋಗುದು.
ಈ ಬಡತನದಿಂದ ದೇಶ ಉದ್ಧಾರ ಆಯ್ತದ?
ಕೆಲಸ ಮಾಡ್ತಿದ್ದಾರೆ, ಡೆಸ್ಕ್ ಎಲ್ಲ ಇಡ್ತಾ ಇದ್ದಾರೆ. ಇವನು ಸುಮ್ಮನೆ ಸ್ಟೈಲಿಗೆ ಹಾಕಿ ಕೊಟ್ಟಿದ್ದು.
ನೊಂದಿದ್ದೇನೆ.
ನೀರಿನಲ್ಲಿ ಬಾತು ಕೋಳಿ, ಕೋಳಿ ನೀರಿನಲ್ಲಿ ಬಾತು ಕೋಳಿ. ಬೆಲೊಂದುಲ್ಲೇರು ಅಲ್ಲ, ನೀರು ತೋಜ ಬೆನೊಂದುಲ್ಲೇರು ಗೈಸ್, ಬೆನೊಂದುಲ್ಲೇರು ಗೈಸ್. ಇವರು ಸೀನಿಯರ್ಸ್ ಬಾರಿ ಕೆಲಸ ಮಾಡಿ ಬೆವರು ನೋಡಿ. ವಿಲಾಸ್, college ಶುರುವಾದ ಬಗ್ಗೆ ಏನಾದ್ರು ಹೇಳು. college ಶುರುವಾದ ವಿಷಯದಲ್ಲಿ ಹೇಗೆ ನಿನ್ನ ಅಭಿಪ್ರಾಯ ಏನು? ಹೊಸ ಹೊಸ ಹುಡುಗಿಯರು ಬೇಕಂತ ಇವರಿಗೆ.
ಸರಿ, ಅಲ್ಲಿ ನೋಡಿದ್ರೆ ನನಗೆ ಅದು ಜೀನ್ಸಲ್ಲೇ ಬಂದಿದೆ ಸರ್.
ಇವರು ಕೆಲಸ ಮಾಡದೆ ಕಕ್ಕುಸಲ್ಲಿ ವಿಡಿಯೋ ನೋಡ್ತಾ ಇದ್ರು.
ಅರ್ಥ ಆಯ್ತು ಅನ್ಸುತ್ತೆ.
ಎಂತಿದ್ದದ್ದು ಅಲ್ಲಿ
ಅಯ್ಯೋ, ಇಲ್ಲಿ ಜಾರಿ ಬಿದ್ದದ್ದು, ಇಲ್ಲಿ ಜಾರಿ ಬಿದ್ದದ್ದು ಇವನು, ಇವನೇ ಜಾರಿ ಬಿದ್ದದ್ದು ಇವನು. ಇವನು ನೋಡಿ ಜಡ್ಪ. ನಾವು ನಾವು ದೇವಸ್ಥಾನ ಹೋಗಿದ್ದಲ್ಲ, ನಾವು ದೇವಸ್ಥಾನ ಹೋದಕ್ಕೆ ಪ್ರೂಫ್ ಇದೆ.
ನೋಡಿ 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 ನೋಡಿ, ಇವನು ಹುಡುಗಿಯನ್ನು ನೋಡಿ ಜಾರಿ ಬಿದ್ದದ್ದು.
ಈಗ ಇಲ್ಲಿ ಕುಂಕುಮ ಇಲ್ಲಿ ನೋಡಿ. ಇದು ಇಲ್ಲಿ ಒಂದು ಹಿಂದಿನ ಕಾಲದಲ್ಲಿ ದೊಡ್ಡದೊಂದು ಆನೆ ಬಂದಿತ್ತು, ಡೈನೋಸಾರ್, ಡೈನೋಸಾರಿಯಾ ಹಳೆ college
ಇದ್- ಇದರಲ್ಲಿ ಎಷ್ಟು ಇದು ಮಾಡಿದ್ದಾರೆ ಅಂದ್ರೆ ಯಾವುದು ಯಾವುದು ಅದು ಮಾಡಿದ್ದಾರೆ
ಅದು ಅದು ಗಜ್ಜಿ ಬಿಜಿ ಗಜ್ಜಿ ಬಿಜಿ.
ಅಲ್ಲಲ್ಲಲ್ಲಲ್ಲಲ್ಲ.
ಅಲ್ಲ, ಕ್ಲಾಸ್ ಎಷ್ಟು ಮಾಡಿದ್ದಾರೆ ಅಂದ್ರೆ ಒಳ್ಳೆ ಕ್ಲಾಸ್ ಇಲ್ಲಿ.
ಆ ಕ್ಲಾಸ್ ಎಷ್ಟು ಇಲ್ಲಿ. ಇದು ನಮ್ಮದು ಜಿಮ್ಮು. ನಿಮಗೆ ಈಗ ಓಪನ್ ಇಲ್ಲ ನಮಗೆ ಆಕ್ಚುಲಿ.
ಜಿಮ್ ಜಿಮ್ ಅಂದ್ರೆ ನೋಡಿ, ಇಲ್ಲಿಂದ ನೋಡಿ ಹೋಗ್ಲಿಕ್ಕೆ.
ನೋಡಿ, ಈಗ ತೋರಿಸ್ತೇನೆ ನಾನು. ನೋಡಿ, ಇದು ಜಿಮ್ಮು ನಮ್ಮದು.
ಮತ್ತೆ ಗೈಸ್, ಇಲ್ಲಿ ಬನ್ನಿ ಬನ್ನಿ ಬನ್ನಿ.
ಕಂಪ್ಲೀಟ್ ನಿಮಗೆ ತೋರಿಸ್ತೇನೆ ಎಂತೆಲ್ಲ ಉಂಟು ನಮ್ಮ ಹಳೆ ಕ್ಲಾ ಕಾಲೇಜಲ್ಲಿ ಎಂತೆಲ್ಲ ಉಂಟು ನೋಡಿ.
ಇದು ಅಲ್ಲ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಮೂಲೊಂದು ಬರ್ತೀನಿ.
ಇಲ್ಲಿ ನೋಡಿ, excellent go next.
Accident go next go.
ನಿಮಗೆ ನಿಮ್ಮ ನಿಮ್ಮ ಎಂತದು ನಿಮ್ಮ ಜೀವನಕ್ಕೆ ನಿಮಗೆ ಮೋಟಿವೇಶನ್ ಎಲ್ಲ ಇಲ್ಲಿ ಬರ್ದಿಟ್ಟಿದ್ದಾರೆ ನೋಡಿ.
ಇಲ್ಲ ಇಲ್ಲ ಇಲ್ಲ, ನೆಕ್ಸ್ಟ್ ಇಲ್ಲಿ ಬನ್ನಿ.
ನೋಡಿ, ಎಕ್ಸಲೆಂಟ್ ಗೋ ನೆಕ್ಸ್ಟ್.
ಇಲ್ಲ, ಇವಾಗ
ಮೂಲ Lalitha. I ever defeat every there big victory.
ಏ, ಇಡಲ್ಲ. ಇಲ್ಲ, ಮರಲ ಇಡಲ್ಲ.
ಓದಿ ಓದಿ
ಇಲ್ಲಿ ಇಲ್ಲಿ ಈ ಕಂಬ ಗೊತ್ತಲ್ಲ, ಮೂಂತಲೆ ಸರ್ಪ್ರೈಸಸ್ ತಿರ್ತು.
You are good.
Down ತುಲೆ, ಡೌನ್ ತುಲೆ, ಡೌನ್ ಉಂಟು ಇನ್ನ ಮೂತಲೆ ಡೌನ್ ತುಲ ಸರ್ಪ್ರೈಸ್ ಮಿತ್ತು ತಿರ್ತು ಅರ್ಧಿದ್ದಾರೆ.
ಇಲ್ಲಿ ಇಲ್ಲಿ ಕ್ಯಾಂಟೀನ್ ಆಗ್ತದೆ ಇವರೆಲ್ಲ.
ಎಷ್ಟಲ್ಲ ಹೊರದ್ರು ಸರಿ ಇಲ್ಲ.
ಇದು ಇದು ಎಂತ ಬೆಲ್ಪುಚ್ಚೆ ಬೆಲ್ಪುಚ್ಚೆ ಎಲ್ಲಿ ಅಲ್ಪುಚ್ಚೆ ಬಂದು ಅರ್ಧ ಹಾಕಿದಾಗೆ ಆಗಿದೆ.
ಜಾರಿ ಬಿದ್ದವ.
ಇವ ನೋಡಿ, ಛೋಟಾ ಭೀಮ್.
ಅಲ್ಲ, ನೆಕ್ಸ್ಟ್ ಧೋನಿ ಧೋನಿ ಇವನು.
ನೆಕ್ಸ್ಟ್ ಧೋನಿ. ಕ್ರಿಕೆಟ್ ಬಗ್ಗೆ ಎಂತ ಗೊತ್ತಿಲ್ಲ, ಆದ್ರೂ ಕೂಡ ಭಯಂಕರ ಆಗ್ತಾನೆ.
ಅವನು ಇಲ್ಲಿ ಧೋನಿ ಹೆಲಿಕಾಪ್ಟರ್ ಹೊಡಿತಾನೆ, ಇವನು ಪ್ಲೈನ್ ಹೊಡಿತಾನೆ.
ನಾ ಸುಂದರವಾಗಿ ಹುಟ್ಟಿರೋದೇ ನನ್ ತಪ್ಪ.
ಈಗ ನಮ್ಮ ಮೊಬೈಲ್ ಅನ್ನು ಹಸ್ತಾಂತರ ಮಾಡ್ತಿದ್ರು ಇವರಿನ್ನು ಅಲ್ಲಿ ವಿಡಿಯೋ ಮಾಡ್ತಾರೆ. ಇವತ್ತು ಫಸ್ಟ್ ಇಯರ್ ಇದ್ದು ಎಲ್ಲರೂ ವಿಡಿಯೋ ಮಾಡಿ ತಗೊಳ್ಳಿ. ನಮ್ಮ ಫಸ್ಟ್ ಇಯರ್ ಇವರು ವಿಡಿಯೋ ಮಾಡ್ತಾರೆ. ಯಾರು ತಗೊಂಡು ಬನ್ನಿ ಹೋಗಿ.
ಯಾರೇ ಅದು?
ನೋಡಿ ಗೈಸ್, ನಮ್ಮ ಕಾಲೇಜಿದ್ದೆಲ್ಲ ಕೆಲಸ ಎಲ್ಲ ಆಗ್ತಾ ಉಂಟು, ನಾವೆಲ್ಲ ನೋಡಿಕೊಳ್ಳುದು. ನಮ್ಮದು ಪಿ ಟಿ ಸರ್ ಇವರು ನೋಡಿ, ಸರ್ ಎಲ್ಲ ಮಾತಾಡ್ತಾ ಇದ್ದಾರೆ.
ಇಲ್ಲ ಬೇಗ ಕೇನ್ಯಾ.
My name is Manju Shetty. First ಇಯರ್ಗೆ ಬಂದು ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಾಗತ ಸುಸ್ವಾಗತ.
ಹಾ
ಎಲ್ಲ ವಿದ್ಯಾರ್ಥಿಗಳು ತಮ್ಮ ಐಡಿಯನ್ನು ಹೀಗೆ ಹಾಕಿಕೊಳ್ಬೇಕು. ಎಲ್ಲ ಇದು ಕಾಣಬೇಕು, ಅಪ್ಪನ ಸರ್ ಎಲ್ಲ ಕಾಣಬೇಕು, ಗೊತ್ತಾಯ್ತಲ್ಲ? ನೀವು ಮತ್ತೆ ಹುಡುಗಿಯರನ್ನೆಲ್ಲ ಚುಡಾಯಿಸಬಾರ್ದು. ಹುಡುಗಿಯರ್ ನೀನು.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ಈಗ ನಮ್ಮ ವಿದ್ಯಾರ್ಥಿಯಿಂದ ಒಂದು ನೃತ್ಯ ಇದೆ, ದಂಡರಜ ಬಾ, ನೃತ್ಯ ಮಾಡು.
ಹಾ ಹ್ಮ್
ದೇಶಭಕ್ತಿ ಗೀತೆ, ದೇಶಭಕ್ತಿ ಗೀತೆ. ಈಗ ಮೊದಲಿಗೆ ದೇಶಭಕ್ತಿ ಗೀತೆ ನಾವು ಮಾಡ್ತಾರೆ. ಮುಂದೆ ಒಂದು ಸಾರಿ ಕಣ್ಮುಂದೆ ಬಾರೆ.
ಯಾವ ಯಾವ ಯಾವ
ಅರ್ಧ ಅರ್ಧಂಬರ್ಧ ಬೆಳೆದ ಯುವಕ,
ಮತ್ತೆ ಕೂದಲು ಮಾತ್ರ ಬೆಳೆದಿದ್ದು.
ಅರ್ಧಂಬರ್ಧ ಅರ್ಧಂಬರ್ಧ ಬೆಳೆದಿದ್ದಾರೆ. ಈಗ ಇವನಿಂದ ಏನಾದ್ರೂ ಇದೆಯಾ ಅಂತ ವೀಕ್ಷಿಸೋಣ.
ಶರಣ್ರಿ.
ಶರಣ್ರಿ ಅಪ್ಪ.
ಇಲ್ಲಿ ನೆರವೇರಿದಂತಹ ಎಲ್ಲ
ಪಾಲಿಸು.
ಗೈಸ್, ಕೆಲಸ ಮಾಡಿ ಡೆಸ್ಕ್ ಎಲ್ಲ ಎತ್ತಿ ಫುಲ್ಲು ಸುಸ್ತಾಯ್ತು ಗೈಸ್ ನನಗೆ ಅಂತೂ. ನಾನಂತೂ ಅದಕ್ಕೆ ಮಲ್ಕೊಂಡಿದ್ದೇನೆ ಫ್ಯಾನ್ ಎಲ್ಲ ಹಾಕಿ. ಕ್ಲಾಸಲ್ಲಿ ಯಾರಿಲ್ಲ ಗೈಸ್, ನಾವೇ. ವಿಡಿಯೋ ನೋಡೋದು ಮಾತ್ರ ಒಂದು ಲೈಕ್ ಸ್ವಲ್ಪ ಕರ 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 ಅದೆಲ್ಲ ಮಾಡಿ, ಅಲ್ಲಿ ಕಾಣ್ತುಂಟಲ್ಲ ಅದನ್ನೆಲ್ಲ ಮಾಡಿ ಎಲ್ಲ ನಮ್ಮದು ವಿಡಿಯೋನ್ನು ಒಂದು ರೀಚ್ ಮಾಡಿಸಿ. Off road guys, off road. ಹಿಂಗೆ ನಮ್ಮ ನಮ್ಮ ರೋಡ್ ನೋಡಿ ಹಿಂದೆ back off road, totally off road guys. Guys, ನಾವೀಗ ಊಟಕ್ಕೆ ಅಂತ ಬಂದ್ವಿ. ಅಲ್ಲೋ ಇಲ್ಲಿ ನಮ್ಮ ಸ್ವಲ್ಪ ಸ್ಪಾನ್ಸರ್ ಅವನೇ.
ಸ್ಪಾನ್ಸರ್ ಅವನೇ, ನೀನೇ
ಹಾಂ, ನಾನೇ ನಾನೇ. ಹಾಂ,
ನಮ್ದೇನಿದ್ರು ಥಿಂಕ್ ಬೇಕ್, ತಿನ್ಬೇಕು.
ನಮ್ಮದು ಮ್ಯಾಂಗ್ಳೂರ್ ಸ್ಪೆಷಲ್ ಗೈಸ್, ಕೋರಿ ರೊಟ್ಟಿ, ಕೋರಿ ರೊಟ್ಟಿ ಮ್ಯಾಂಗ್ಳೂರ್ ಸ್ಪೆಷಲ್. ಸೊ ನಮ್ಮ college ಮುಗೀತು, ಈಗ ನಾವು ಮನೆಗೆ ಹೋಗ್ತಾ ಇದ್ದೇವೆ.
ಬಚ್ಚು ನೀನಿ ಸರ್ ಬೇಲೆ ಮಂತ.
ಹಾ, ಹಾಗಾಗಿ ನಮ್ಮ ವ್ಲಾಗ್ ಅನ್ನು ನಾವೀಗ ಮುಗಿಸ್ತಿದ್ದೇವೆ. ಟಾಟಾ, ಬೈ ಬೈ. ಸಬ್ಸ್ಕ್ರೈಬ್ ಮಾಡಿದವರು ಮಾಡಿದವರು ಮಾಡಿ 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 ಮಾಡಿ.